ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಫೈಟ್ ಜೋರಾದ ಸಂದರ್ಭದಲ್ಲಿಯೇ ಸಚಿವ KJ George ಕೂಡ ನಿನ್ನೆ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ರು. DK Shivakumar ಅವರ ಮನವೊಲಿಸುವ ಸಂಪೂರ್ಣ ಪ್ರಯತ್ನವನ್ನ ಮಾಡಿದ್ರು. ಹಾಗಿದ್ರೆ DK Shivakumar ಮತ್ತು KJ George ನಡುವೆ ಏನೆಲ್ಲ ಚರ್ಚೆಗಳಾಯ್ತು? ಹೈಕಮಾಂಡ್ ಸಂದೇಶವನ್ನ ಜಾರ್ಜ್ DK Shivakumar ಅವರಿಗೆ ತಲುಪಿಸುವಲ್ಲಿ ಯಶಸ್ವಿಯಾದ್ರ? ಈ ವರದಿ ನೋಡಿ.
ಸಚಿವ KJ George ಜೊತೆ ಡಿಕೆಶಿ ರಹಸ್ಯ ಮಾತುಕತೆ. ಸಿಎಂ ಡಿಸಿಎಂ ಬಣಗಳ ಸಂಧಾನಕಾರ ಇಂಧನ ಸಚಿವ. ಎಐಸಿಸಿ ಬಾಸ್ ಖರ್ಗೆ ಸಭೆ ನಡೆಸಿದ್ರೂ ಗದ್ದುಗೆ ಫೈಟ್ಗೆ ಬ್ರೇಕ್ ಬೀಳೋ ಲಕ್ಷಣಗಳು ಕಾಣ್ತಿಲ್ಲ. ರಾಹುಲ್ ಗಾಂಧಿ ಬರೋವರೆಗೂ ಬಾಯಿ ಮುಚ್ಚಿಕೊಂಡಿರಿ ಅಂದ್ರೂ ನಾಯಕರ ಅಸಮಾಧಾನಕ್ಕೆ ಬ್ರೇಕ್ ಬಿದ್ದಿಲ್ಲ. ಸಚಿವರು ಸಿಎಂ ಡಿಸಿಎಂ ನಿವಾಸಕ್ಕೆ ಲಗ್ಗೆ ಇಡೋದು ನಿಂತಿಲ್ಲ. ನಿನ್ನೆ ಜಾರ್ಜ್ ನಿವಾಸದಲ್ಲಿ ಡಿಕೆಶಿ ಮಾತುಕತೆ ನಡೆಸಿದ್ದಾರೆ. ಸತತ 1 ಗಂಟೆ ಮಾತುಕತೆ ನಡೆಸಿದ್ದಾರೆ. ಡಿಕೆಶಿ ಜಾರ್ಜ್ ಮಾತುಕತೆ. ಸಿಎಂ ಖರ್ಗೆ ಭೇಟಿ ಬಳಿಕ ಡಿಸಿಎಂ ಡಿಕೆಶಿ ಜೊತೆ ಇಂಧನ ಸಚಿವ ಜಾರ್ಜ್ ಚರ್ಚೆ ನಡೆಸಿದ್ದಾರೆ. ಡಿಸಿಎಂ ಡಿಕೆಶಿ ಮನವೊಲಿಸಲು ಸಚಿವ ಜಾರ್ಜ್ ಪ್ರಯತ್ನ ನಡೆಸಿದ್ದಾರೆ. ತಾಳ್ಮೆಯಿಂದ ಇರುವಂತೆ ಡಿಕೆಶಿಗೆ ಇಂಧನ ಸಚಿವ ಪಾಠ ಮಾಡಿದ್ದಾರೆ. ರಾಹುಲ್ ಬರುವವರೆಗೂ ಸೈಲೆಂಟ್ ಆಗಿರುವಂತೆ ಸಲಹೆ ನೀಡಿದ್ದಾರೆ. ಜಾರ್ಜ್ ಮನವಿಗೆ DK Shivakumar ಬಹುತೇಕ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ. ರಾಜ್ಯ Congress ನಾಯಕತ್ವ ಬಿಕ್ಕಟ್ಟು ಶಮನಕ್ಕೆ ಶತಪ್ರಯತ್ನ ನಡೆಸುತ್ತಾ ಇರೋ ಹೈಕಮಾಂಡ್ ಸಂಧಾನಕಾರನನ್ನಾಗಿ ಸಚಿವ KJ ಜಾರ್ಜ್ರನ್ನ ಕಳಿಸಿದೆ ಎನ್ನಲಾಗುತ್ತಿದೆ. ಎಐಸಿಸಿ ಮಟ್ಟದಲ್ಲಿ ಪ್ರಭಾವ ಹೊಂದಿರೋ ಜಾರ್ಜ್ ಸಿಎಂ ಡಿಸಿಎಂ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಇದೇ ಕಾರಣಕ್ಕೆ ಜಾರ್ಜ್ಗೆ ಎಐಸಿಸಿ ಟಾಸ್ಕ್ ಕೊಟ್ಟಿದೆ ಎನ್ನಲಾಗಿದೆ. Congress ನಲ್ಲಿ ಪಟ್ಟದ ಫೈಟ್ ಗಾಯಕ್ಕೆ ಮುಲಾಮು ಹಚ್ಚಲು ಖರ್ಗೆ ಸರ್ಕಸ್ ಮಾಡ್ತಾ ಇದ್ದಾರೆ. ಡಿಕೆಶಿಗೆ ಸಿಎಂ ಪಟ್ಟ ಕಟ್ಟಲು ಆಪ್ತ ಶಾಸಕರು ಕಸರತ್ತು ನಡೆಸ್ತಾ ಇದ್ದಾರೆ. ಡಿಸಿಎಂ ಬಣದ 6 ಶಾಸಕರು ನಿನ್ನೆ ರಾತ್ರಿಯೇ ದೆಹಲಿಗೆ ಹಾರಿದ್ದಾರೆ. ದೆಹಲಿಗೆ ತೆರಳಿದ ಡಿಕೆಶಿ ಬೆಂಬಲಿಗರು. ಡಿಸಿಎಂ ಡಿಕೆಶಿ ಆಪ್ತರು ಮತ್ತೆ ದೆಹಲಿ ಚಲೋ ಮುಂದುವರೆಸಿದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಕಸರತ್ತು ನಡೆಸಿದ್ದಾರೆ. ಶಾಸಕರಾದ ಇಕ್ಬಾಲ್ ಹುಸೇನ್, ಉದಯ್ ಗೌಡ, ಎಸಿ ಶ್ರೀನಿವಾಸ್ ಸೇರಿ 6 ಶಾಸಕರು ದೆಹಲಿಗೆ ಹಾರಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು ಅಥವಾ ಹೈಕಮಾಂಡ್ ನಿಲುವು ಸ್ಪಷ್ಟಪಡಿಸಬೇಕು ಅನ್ನೋದು ಡಿಕೆಶಿ ದೃಢ ನಿಲುವಾಗಿದೆಯಂತೆ. ಹಾಗಾಗಿ ಪಟ್ಟದ ಫೈಟ್ ಮುಂದೇನಾಗಲಿದೆ ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ.
News desk, Republic Kannada.
ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಫೈಟ್ ಜೋರಾದ ಸಂದರ್ಭದಲ್ಲಿಯೇ ಸಚಿವ KJ George ಕೂಡ ನಿನ್ನೆ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ರು. DK Shivakumar ಅವರ ಮನವೊಲಿಸುವ ಸಂಪೂರ್ಣ ಪ್ರಯತ್ನವನ್ನ ಮಾಡಿದ್ರು. ಹಾಗಿದ್ರೆ DK Shivakumar ಮತ್ತು KJ George ನಡುವೆ ಏನೆಲ್ಲಾ ಚರ್ಚೆಗಳಾಯ್ತು? ಹೈಕಮಾಂಡ್ ಸಂದೇಶವನ್ನ ಜಾರ್ಜ್ DK Shivakumar ಅವರಿಗೆ ತಲುಪಿಸುವಲ್ಲಿ ಯಶಸ್ವಿಯಾದ್ರ? ಈ ವರದಿ ನೋಡಿ.
ಸಚಿವ KJ George ಜೊತೆ ಡಿಕೆಶಿ ರಹಸ್ಯ ಮಾತುಕತೆ. ಸಿಎಂ ಡಿಸಿಎಂ ಬಣಗಳ ಸಂಧಾನಕಾರ ಇಂಧನ ಸಚಿವ. ಎಐಸಿಸಿ ಬಾಸ್ ಖರ್ಗೆ ಸಭೆ ನಡೆಸಿದ್ರೂ ಗದ್ದುಗೆ ಫೈಟ್ಗೆ ಬ್ರೇಕ್ ಬೀಳೋ ಲಕ್ಷಣಗಳು ಕಾಣ್ತಿಲ್ಲ. ರಾಹುಲ್ ಗಾಂಧಿ ಬರೋವರೆಗೂ ಬಾಯಿ ಮುಚ್ಚಿಕೊಂಡಿರಿ ಅಂದ್ರೂ ನಾಯಕರ ಅಸಮಾಧಾನಕ್ಕೆ ಬ್ರೇಕ್ ಬಿದ್ದಿಲ್ಲ. ಸಚಿವರು ಸಿಎಂ ಡಿಸಿಎಂ ನಿವಾಸಕ್ಕೆ ಲಗ್ಗೆ ಇಡೋದು ನಿಂತಿಲ್ಲ. ನಿನ್ನೆ ಜಾರ್ಜ್ ನಿವಾಸದಲ್ಲಿ ಡಿಕೆಶಿ ಮಾತುಕತೆ ನಡೆಸಿದ್ದಾರೆ. ಸತತ 1 ಗಂಟೆ ಮಾತುಕತೆ ನಡೆಸಿದ್ದಾರೆ. ಡಿಕೆಶಿ ಜಾರ್ಜ್ ಮಾತುಕತೆ. ಸಿಎಂ ಖರ್ಗೆ ಭೇಟಿ ಬಳಿಕ ಡಿಸಿಎಂ ಡಿಕೆಶಿ ಜೊತೆ ಇಂಧನ ಸಚಿವ ಜಾರ್ಜ್ ಚರ್ಚೆ ನಡೆಸಿದ್ದಾರೆ. ಡಿಸಿಎಂ ಡಿಕೆಶಿ ಮನವೊಲಿಸಲು ಸಚಿವ ಜಾರ್ಜ್ ಪ್ರಯತ್ನ ನಡೆಸಿದ್ದಾರೆ. ತಾಳ್ಮೆಯಿಂದ ಇರುವಂತೆ ಡಿಕೆಶಿಗೆ ಇಂಧನ ಸಚಿವ ಪಾಠ ಮಾಡಿದ್ದಾರೆ. ರಾಹುಲ್ ಬರುವವರೆಗೂ ಸೈಲೆಂಟ್ ಆಗಿರುವಂತೆ ಸಲಹೆ ನೀಡಿದ್ದಾರೆ. ಜಾರ್ಜ್ ಮನವಿಗೆ DK Shivakumar ಬಹುತೇಕ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ. ರಾಜ್ಯ Congress ನಾಯಕತ್ವ ಬಿಕ್ಕಟ್ಟು ಶಮನಕ್ಕೆ ಶತಪ್ರಯತ್ನ ನಡೆಸುತ್ತಾ ಇರೋ ಹೈಕಮಾಂಡ್ ಸಂಧಾನಕಾರನನ್ನಾಗಿ ಸಚಿವ ಕೆಜೆ ಜಾರ್ಜ್ರನ್ನ ಕಳಿಸಿದೆ ಎನ್ನಲಾಗುತ್ತಿದೆ. ಎಐಸಿಸಿ ಮಟ್ಟದಲ್ಲಿ ಪ್ರಭಾವ ಹೊಂದಿರೋ ಜಾರ್ಜ್ ಸಿಎಂ ಡಿಸಿಎಂ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಇದೇ ಕಾರಣಕ್ಕೆ ಜಾರ್ಜ್ಗೆ ಎಐಸಿಸಿ ಟಾಸ್ಕ್ ಕೊಟ್ಟಿದೆ ಎನ್ನಲಾಗಿದೆ. Congress ನಲ್ಲಿ ಪಟ್ಟದ ಫೈಟ್ ಗಾಯಕ್ಕೆ ಮುಲಾಮು ಹಚ್ಚಲು ಖರ್ಗೆ ಸರ್ಕಸ್ ಮಾಡ್ತಾ ಇದ್ದಾರೆ. ಡಿಕೆಶಿಗೆ ಸಿಎಂ ಪಟ್ಟ ಕಟ್ಟಲು ಆಪ್ತ ಶಾಸಕರು ಕಸರತ್ತು ನಡೆಸ್ತಾ ಇದ್ದಾರೆ. ಡಿಸಿಎಂ ಬಣದ 6 ಶಾಸಕರು ನಿನ್ನೆ ರಾತ್ರಿಯೇ ದೆಹಲಿಗೆ ಹಾರಿದ್ದಾರೆ. ದೆಹಲಿಗೆ ತೆರಳಿದ ಡಿಕೆಶಿ ಬೆಂಬಲಿಗರು. ಡಿಸಿಎಂ ಡಿಕೆಶಿ ಆಪ್ತರು ಮತ್ತೆ ದೆಹಲಿ ಚಲೋ ಮುಂದುವರೆಸಿದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಕಸರತ್ತು ನಡೆಸಿದ್ದಾರೆ. ಶಾಸಕರಾದ ಇಕ್ಬಾಲ್ ಹುಸೇನ್, ಉದಯ್ ಗೌಡ, ಎಸಿ ಶ್ರೀನಿವಾಸ್ ಸೇರಿ 6 ಶಾಸಕರು ದೆಹಲಿಗೆ ಹಾರಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು ಅಥವಾ ಹೈಕಮಾಂಡ್ ನಿಲುವು ಸ್ಪಷ್ಟಪಡಿಸಬೇಕು ಅನ್ನೋದು ಡಿಕೆಶಿ ದೃಢ ನಿಲುವಾಗಿದೆಯಂತೆ. ಹಾಗಾಗಿ ಪಟ್ಟದ ಫೈಟ್ ಮುಂದೇನಾಗಲಿದೆ ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ.
News desk, Republic Kannada.
ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಫೈಟ್ ಜೋರಾದ ಸಂದರ್ಭದಲ್ಲಿಯೇ ಸಚಿವ KJ George ಕೂಡ ನಿನ್ನೆ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ರು. DK Shivakumar ಅವರ ಮನವೊಲಿಸುವ ಸಂಪೂರ್ಣ ಪ್ರಯತ್ನವನ್ನ ಮಾಡಿದ್ರು. ಹಾಗಿದ್ರೆ DK Shivakumar ಮತ್ತು KJ George ನಡುವೆ ಏನೆಲ್ಲ ಚರ್ಚೆಗಳಾಯ್ತು? ಹೈಕಮಾಂಡ್ ಸಂದೇಶವನ್ನ ಜಾರ್ಜ್ DK Shivakumar ಅವರಿಗೆ ತಲುಪಿಸುವಲ್ಲಿ ಯಶಸ್ವಿಯಾದ್ರ? ಈ ವರದಿ ನೋಡಿ.
ಸಚಿವ KJ George ಜೊತೆ ಡಿಕೆಶಿ ರಹಸ್ಯ ಮಾತುಕತೆ. ಸಿಎಂ ಡಿಸಿಎಂ ಬಣಗಳ ಸಂಧಾನಕಾರ ಇಂಧನ ಸಚಿವ. ಎಐಸಿಸಿ ಬಾಸ್ ಖರ್ಗೆ ಸಭೆ ನಡೆಸಿದ್ರೂ ಗದ್ದುಗೆ ಫೈಟ್ಗೆ ಬ್ರೇಕ್ ಬೀಳೋ ಲಕ್ಷಣಗಳು ಕಾಣ್ತಿಲ್ಲ. ರಾಹುಲ್ ಗಾಂಧಿ ಬರೋವರೆಗೂ ಬಾಯಿ ಮುಚ್ಚಿಕೊಂಡಿರಿ ಅಂದ್ರೂ ನಾಯಕರ ಅಸಮಾಧಾನಕ್ಕೆ ಬ್ರೇಕ್ ಬಿದ್ದಿಲ್ಲ. ಸಚಿವರು ಸಿಎಂ ಡಿಸಿಎಂ ನಿವಾಸಕ್ಕೆ ಲಗ್ಗೆ ಇಡೋದು ನಿಂತಿಲ್ಲ. ನಿನ್ನೆ ಜಾರ್ಜ್ ನಿವಾಸದಲ್ಲಿ ಡಿಕೆಶಿ ಮಾತುಕತೆ ನಡೆಸಿದ್ದಾರೆ. ಸತತ 1 ಗಂಟೆ ಮಾತುಕತೆ ನಡೆಸಿದ್ದಾರೆ. ಡಿಕೆಶಿ ಜಾರ್ಜ್ ಮಾತುಕತೆ. ಸಿಎಂ ಖರ್ಗೆ ಭೇಟಿ ಬಳಿಕ ಡಿಸಿಎಂ ಡಿಕೆಶಿ ಜೊತೆ ಇಂಧನ ಸಚಿವ ಜಾರ್ಜ್ ಚರ್ಚೆ ನಡೆಸಿದ್ದಾರೆ. ಡಿಸಿಎಂ ಡಿಕೆಶಿ ಮನವೊಲಿಸಲು ಸಚಿವ ಜಾರ್ಜ್ ಪ್ರಯತ್ನ ನಡೆಸಿದ್ದಾರೆ. ತಾಳ್ಮೆಯಿಂದ ಇರುವಂತೆ ಡಿಕೆಶಿಗೆ ಇಂಧನ ಸಚಿವ ಪಾಠ ಮಾಡಿದ್ದಾರೆ. ರಾಹುಲ್ ಬರುವವರೆಗೂ ಸೈಲೆಂಟ್ ಆಗಿರುವಂತೆ ಸಲಹೆ ನೀಡಿದ್ದಾರೆ. ಜಾರ್ಜ್ ಮನವಿಗೆ DK Shivakumar ಬಹುತೇಕ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ. ರಾಜ್ಯ Congress ನಾಯಕತ್ವ ಬಿಕ್ಕಟ್ಟು ಶಮನಕ್ಕೆ ಶತಪ್ರಯತ್ನ ನಡೆಸುತ್ತಾ ಇರೋ ಹೈಕಮಾಂಡ್ ಸಂಧಾನಕಾರನನ್ನಾಗಿ ಸಚಿವ ಕೆಜೆ ಜಾರ್ಜ್ರನ್ನ ಕಳಿಸಿದೆ ಎನ್ನಲಾಗುತ್ತಿದೆ. ಎಐಸಿಸಿ ಮಟ್ಟದಲ್ಲಿ ಪ್ರಭಾವ ಹೊಂದಿರೋ ಜಾರ್ಜ್ ಸಿಎಂ ಡಿಸಿಎಂ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಇದೇ ಕಾರಣಕ್ಕೆ ಜಾರ್ಜ್ಗೆ ಎಐಸಿಸಿ ಟಾಸ್ಕ್ ಕೊಟ್ಟಿದೆ ಎನ್ನಲಾಗಿದೆ. Congress ನಲ್ಲಿ ಪಟ್ಟದ ಫೈಟ್ ಗಾಯಕ್ಕೆ ಮುಲಾಮು ಹಚ್ಚಲು ಖರ್ಗೆ ಸರ್ಕಸ್ ಮಾಡ್ತಾ ಇದ್ದಾರೆ. ಡಿಕೆಶಿಗೆ ಸಿಎಂ ಪಟ್ಟ ಕಟ್ಟಲು ಆಪ್ತ ಶಾಸಕರು ಕಸರತ್ತು ನಡೆಸ್ತಾ ಇದ್ದಾರೆ. ಡಿಸಿಎಂ ಬಣದ 6 ಶಾಸಕರು ನಿನ್ನೆ ರಾತ್ರಿಯೇ ದೆಹಲಿಗೆ ಹಾರಿದ್ದಾರೆ. ದೆಹಲಿಗೆ ತೆರಳಿದ ಡಿಕೆಶಿ ಬೆಂಬಲಿಗರು. ಡಿಸಿಎಂ ಡಿಕೆಶಿ ಆಪ್ತರು ಮತ್ತೆ ದೆಹಲಿ ಚಲೋ ಮುಂದುವರೆಸಿದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಕಸರತ್ತು ನಡೆಸಿದ್ದಾರೆ. ಶಾಸಕರಾದ ಇಕ್ಬಾಲ್ ಹುಸೇನ್, ಉದಯ್ ಗೌಡ, ಎಸಿ ಶ್ರೀನಿವಾಸ್ ಸೇರಿ 6 ಶಾಸಕರು ದೆಹಲಿಗೆ ಹಾರಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು ಅಥವಾ ಹೈಕಮಾಂಡ್ ನಿಲುವು ಸ್ಪಷ್ಟಪಡಿಸಬೇಕು ಅನ್ನೋದು ಡಿಕೆಶಿ ದೃಢ ನಿಲುವಾಗಿದೆಯಂತೆ. ಹಾಗಾಗಿ ಪಟ್ಟದ ಫೈಟ್ ಮುಂದೇನಾಗಲಿದೆ ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ. News desk, Republic Kannada.